ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ವಿಡಿಯೋ ಮಾಡೋದು ಬಿಟ್ಟು ಇದನ್ನ ಯಾಕೆ ಹಾಕ್ಯಾಳ ಅಂತ ಅನ್ಕೋಬ್ಯಾಡ್ರಿ. ಪರ್ಟಿಕ್ಯುಲರ್ ಒಂದು ಪರ್ಸನ್ನು ಚಂದು ಚಂದು ಅಂತ ಐತಿ, ಅದೇನು ಹೆಣ್ಣ ಗಂಡ ಗೊತ್ತಿಲ್ಲ ನಂಗೆ. ಅದು ನಿನ್ನೇನೋ ಏನೋ ನಾನು ಯೂಟ್ಯೂಬ್ ಕಾಸೊಳಗೆ ನಾನು ಬಡ್ಡಿಯಾಗ ಮನೆಗೆ ಅಂದ್ರೆ ಅದು ಲೀಸಿಗೆ ಮನೆಗೆ ಹೋಗ್ತಿದ್ದೀನಿ ಅಂತೇನೋ ಕಮೆಂಟ್ ಮಾಡಿದ್ದ. ಹೌದು, ಹೋಗ್ತೀನಿ. ಯೂಟ್ಯೂಬ್ ರೊಕ್ಕದಾಗ ಇನ್ನೂ ಅಷ್ಟು ಬಂದಿಲ್ಲ ನನಗೆ, ಇನ್ನೂ ಅಷ್ಟು ರೊಕ್ಕ ಕೊಟ್ಟಿಲ್ಲ ಯೂಟ್ಯೂಬು. 3,30,000 ನಾನು ಕೊಟ್ಟಿರೋದು ಲೀಸ್ಗೆ, ಕೇಳಿಸ್ಕೊ ಕರೆಕ್ಟಾಗಿ. ಅದನ್ನು ನಾನು ನನ್ನ ಅಂಗಡಿಲೇ ದುಡ್ದಿರೋದು, ಆಯಿತಾ? ಇನ್ನೊಂದು ಸ್ವಲ್ಪ ದುಡ್ಡನ್ನ ಬ್ಯಾಂಕ್ ಒಳಗೆ ಲೋನ್ ಮಾಡೀನಿ, ಡೈಲಿ ಪಿಗ್ಮಿ ಕಟ್ತೀನಿ. ನನಗೆ ಯೂಟ್ಯೂಬ್ ಕಾಸು ಕೊಟ್ರೆ ನೀನು ಯಾಕೆ ಹೊಟ್ಟೆ ಉರ್ಕೋತಿ? ನೀನು ಮಾಡು, ಚಾನಲ್ ಓಪನ್ ಮಾಡು. ಅಥವಾ ನೀನು ಓಪನ್ ಮಾಡಿ ಚಾನಲ್ಲು, ನಾನು ನಿನಗೆ ಹಗ್ಲ ಮುಗ್ಲ ಹಗ್ಲ ಮುಗ್ಲ ಇದು ಮಾಡು, ನನ್ನ ಹೆಸರು ತೆಗಿ ಅಂತ ಹೇಳಕತ್ತಿರಕ್ಕೆ ನಿನಗೆ ಬೆಂಕಿ ಹತ್ತಿ ನನ್ನ ಚಾನಲಿಗೆ ಬಂದು ನೀನೇ ಮಾಡಕತ್ತೀಯೋ ಅಥವಾ ನಿಜವಾಗ್ಲೂ ನೀನು ಯಾವುದೋ ಒಂದು ಚಂದು ಅನ್ನೋದೊಂದು ಪ್ರಾಣಿನೋ ನನಗೆ ಗೊತ್ತಿಲ್ಲ. ನೋಡಪ್ಪ, ನಾನು ನಿನ್ನ ತಂಟೆಗೆ ಬಂದಿಲ್ಲ, ನಿಂಗೆ ನೋಡೋಕ್ಕಾಗಲ್ಲ, ನೋಡಬೇಡ. ನನ್ನ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು ಅಂತಲೂ ನಾನು ಹೇಳಿಲ್ಲ ನಿನಗೆ, ಆಯಿತಾ? ನೋಡೋರು ನೋಡ್ತಾರ. ಅಷ್ಟಕ್ಕೂ ನಾನು ಯೂಟ್ಯೂಬ್ ರೊಕ್ಕದಾಗ ನಾನು ಲೀಸ್ಗಾದ್ರೂ ಹೋಗ್ತೀನಿ, ಎಲ್ಲಿಗಾದ್ರೂ ಹೋಗ್ತೀನಿ, ನಿನಗೆ ಎದಕ್ಕಪ್ಪ ಅಷ್ಟು ಕಷ್ಟ? ಹೌದು, ಕಾಸು ಬರುತ್ತಾ? ಅಷ್ಟು ಬಂದಿಲ್ಲ ಬಿಡು ಕಾಸು. ನೀನು ಹೇಳ್ದಂಗೆ ನಂಗೆ 3 ಲಕ್ಷದವರೆಗೂ ಇನ್ನೂ ಕೊಟ್ಟಿಲ್ಲ, ಕೊಟ್ಟೈತಿ ಒಂದು ಡೀಸೆಂಟ್ ಅಮೌಂಟ್ ಬರುತ್ತಾ, ಬರಲಿ ಬಿಡು, ತಪ್ಪೇನೈತಿ? ನಾ ದುಡಿತೀನಿ, ನಾನು ಮಾಡ್ತೀನಿ. ಆಮೇಲೆ ಬಿಟ್ಟಿ ಅಂತ ಏನು ವರ್ಡ್ ಯೂಸ್ ಮಾಡಿ ನೋಡು, ಬಿಟ್ಟಿ ಯೂಟ್ಯೂಬಿನ ಬಿಟ್ಟಿ ಬರಲ್ಲ, ಏನ ಬಿಟ್ಟಿ ಯಾವುದು ಬರಲ್ಲ. ನಾ ಮಾಡೋ ಆ್ಯಪ್ಗೂ ರೊಕ್ಕ ಕೊಡಬೇಕು, ಫೋನ್ಗೆ ನೆಟ್ಗೂ ರೊಕ್ಕ ಕೊಡಬೇಕು. ನಾ ದುಡಿಯಕತ್ತೀನಿ. ನಿನ್ನಂಗೆ ಬೇರೆಯವ್ರದ್ದು ಹೋಗಿ ನಾನು ಸುಮ್ಮನೆ ಕಮೆಂಟ್ ಮಾಡಕತ್ತಿಲ್ಲ. ಇನ್ ಕೇಸ್ ನೀನೇನಾರ ನಿಜವಾಗ್ಲು ನಾ ಯಾವುದು ಒಂದು ಚಾನಲ್, ಪರ್ಟಿಕ್ಯುಲರ್ ಚಾನಲ್ಗೆ ಹೋಗಿ ಹೇಳ್ತೀನಿ ನೋಡು, ನನ್ನ ಹೆಸರು ಹಾಕೊಂಡಿಯಲ್ಲ ಅದನ್ನು ತೆಗಿ ಅಂತ, ಅವರೇ ನೀನೇನಾರು ಆಗಿದ್ದರೆ ತೆಗೆದ್ಬಿಡು, ತೆಗಿ. ನಾನು ನಿನ್ನ ತಂಟೆಗೆ ಬರಲ್ಲ, ನಾ ಯಾರ ತಂಟೆಗೂ ಹೋಗಿಲ್ಲ. ನಿನಗೇನಾದ್ರು ಪ್ರಾಬ್ಲಮ್ ಇದ್ರೆ ನೀ ಕುತ್ಕೊಂಡು ನೀನೇ ಯೋಚನೆ ಮಾಡು, ಬೇರೆಯವ್ರ ಚಾನಲ್ಗೆ ಬಂದು ಹಿಂಗೆಲ್ಲ ಹಾಕ್ಬೇಡ. ನಿನಗೇನು ಕಷ್ಟ? ಯೂಟ್ಯೂಬಿಂದ ಪೇಮೆಂಟ್ ಬಂದ್ರೆ ನಿನಗೇನು ಕಷ್ಟನೋ? ನಿನ್ನ ಮನೆಯಿಂದ ತಗೊಳಕತ್ತಿಲ್ಲ ರೊಕ್ಕನ, ನೀ ಕೊಡಕತ್ತಿಲ್ಲಂಗ ದುಡಿತೀನಿ, ಯೂಟ್ಯೂಬ್ ಕೊಡುತ್ತಾ? ನೀನ್ ಹೆಂಗ್ ತಲೆ ಕೆಡ್ಸ್ಕೊತಿದ್ದಿ? ಬಿಟ್ಟಿ ಅಂತ ಯೂಸ್ ಮಾಡ್ತೀಯಲ್ಲ ನೀನ್. ಈಗ ಬಂದಿಲ್ಲ ಬಿಟ್ಟಿ ಮಾಡಕತ್ತಿರೋದು ಕಮೆಂಟ. ಬಿಟ್ಟಿ ನೆಟ್ ಕೊಟ್ಬಿಟ್ಟಾನ, ಅದಕ್ಕೆ ಮಾಡಕತ್ತಿದ್ದಿ ಬಿಟ್ಟಿ ನೆಟ್ ಹಾಕ್ಸ್ಕೊಂಡು. ಅಣ್ಣ <laughs> ಅಂದಂಗೆ ಆಮೇಲೆ ಇನ್ನೊಂದು ವಿಷಯ, ನಮ್ಮ ಮನೆಯೊಳಗೆ ಯಾರಪ್ಪ ಹೇಳಿದ್ರು ಮೂರು ಮದುವೆ ಆಗ್ಯಾರ ಅಂತೇಳಿ? ನಿನ್ಗೆ ಯಾರು ಹೇಳಿದ್ರು? ಹೇಳೋದನ್ನ ಚಂದಾಗ ಕೇಳಿಸ್ಕೊ, ಘಟನೆಗಳು ಮಾತ್ರ ಅಂತ ಹೇಳಿರೋದು. ಏನ ಎರಡು ಮೂರು ಮದುವೆ ಆಗ್ಯಾರಂತ ಯಾರು ಹೇಳಿದ್ರು ನಿನಗೆ? ನೀನೇನ್ರ ಬಂದು ನೋಡಕ್ ಹೋಗಿದ್ದ? ಥೂ, ನಿನ್ ಫ್ಯಾಮಿಲಿ ಅಂತದು, ನಿನ್ನಂತ ಮಂಗ್ಯ ಐತಲ್ಲ ಮನ್ಯಾಗ. ಹಾ, ಅರ್ಥ ಮಾಡ್ಕೊಳಕ ಯೋಗ್ಯತೆ ಇಲ್ಲ, ಇನ್ನೊಬ್ರ ಚಾನಲ್ ಬಂದು ಕಮೆಂಟ್ ಮಾಡ್ತೀಯ. ನೋಡಣ್ಣ, ನಿಂಗೊಂದು ವಿಷಯ ಹೇಳ್ಬಿಡ್ತೀನಿ, ಅಣ್ಣನೋ ಅಕ್ಕನೋ ಯಾವುದೋ ಅದು ಒಟ್ನಲ್ಲಿ ನೋಡು, ನಾನು ಮಾಡ್ತಾ ಇರೋದು ಕತಿ ಸೀರಿಯಲ್ ಟೈಪು. ನೀನೇನಾರ ಆ ಥರ ಪಾಪ ವಿದ್ಯೆ ಕಡಿಮೆ ಆದಾಗ ಮೇ ಬಿ ಹಿಂಗೆ ಆಡ್ತಾರೆ ಅನ್ಸುತ್ತೆ ಹಂಗೆ. ಅದಕ್ಕೆ ನಾ ಹೇಳಿದ್ದು ಅದೇ, ಘಟನೆಗಳು ಮಾತ್ರ ತಗೊಂಡಿದ್ದೀನಿ, ಇನ್ಸಿಡೆಂಟ್ಸ್ನ. ಫುಲ್ ನಿಜವಾದ ಜೀವನದ ಕಥೆಯೇನ ಅದು ಯಾರ್ದೋ ಇರ್ಬೋದು, ನನಗೆ ಹೆಂಗೆ ಬೇಕೋ ಹಂಗೆ ಚೇಂಜ್ ಮಾಡೀನಿ ಅಂತ ಜಗ್ ಸರ್ ಹೇಳೀನಿ. ಬಹುಶಃ ಅದೇ ವಿದ್ಯೆ ಕಡಿಮೆ, ಏನು ಮಾಡೋಕ್ಕಾಗಲ್ಲ ಪಾಪ. ಇರ್ಲಿ ಇರ್ಲಿ, ಬೇಜಾರು ಮಾಡ್ಕೋಬೇಡ, ಹಿಂಗಾಗತ್ತೆ.
ಮತ್ತಿನ್ನೇನು, ನೀನು ಹಾಕಿದ ಕಮೆಂಟಿಗೆಲ್ಲ ಅದಕ್ಕೂ ಉತ್ತರ ಕೊಟ್ಟೆ ಅನ್ಕೋತೀನಿ. <laughs> ನೀ ಎಷ್ಟೇ ಮಾಡಿದ್ರು ಇಗ್ನೋರ್ ಮಾಡ್ತೀನಿ. ಇದನ್ನ ನಿನಗೆ ಏನಕ್ಕೆ ಮಾಡೀನಿ ಅಂದರೆ ನಂಗೆ ಡೌಟು ಭಾಳ ಮಾಡಿ ಯಾವ ಚಾನಲಿಗೆ ನಾನು ತೆಗಿ ತೆಗಿ ಅಂತ ಹೇಳ್ತಿದ್ದೀನಲ್ಲ, ಅವರೇ ಫೇಕ್ ಐಡಿ ಇಟ್ಕೊಂಡು ಬಂದು ನನ್ನ ಚಾನಲ್ಗೆ ಕಮೆಂಟ್ ಮಾಡ್ತಿದ್ದಾರೆ ಅಂತ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ.